Hello guys, welcome back to our D J cooking YouTube channel. ನಾನು ಜೀವನ್. ನಾವಿವತ್ತು ಭೇಲ್ಪುರಿ ಮಾಡೋಣ ಬನ್ನಿ. ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ಒಂದು ಕಪ್ ಹುಣಸೆಹಣ್ಣು ರಸ, ಒಂದು ಕಪ್ ಬೆಲ್ಲ, ಮುಕ್ಕಾಲು ಕಪ್ ಪುದೀನ, ಸ್ವಲ್ಪ ಕೊತ್ತಂಬರಿ, ಒಂದು ಇಂಚ್ ಶುಂಠಿ, ಮೂರು ಹಸಿಮೆಣ್ಸಿನ್ಕಾಯಿ, ಪುದೀನ, ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ. ಸ್ವಲ್ಪ ಉಪ್ಪು ಹಾಕೋದ್ರಿಂದ ಗ್ರೀನ್ ಕಲರ್ ಆಗೇ ಇರುತ್ತೆ, ಕಲರ್ ಚೇಂಜ್ ಆಗಲ್ಲ. ಬನ್ನಿ ರುಬ್ಕೊಳ್ಳೋಣ. ಈಗ ನೋಡಿ ಖಾರ ರೆಡಿ. ಈಗ ಸ್ವೀಟ್ ರೆಡಿ ಮಾಡೋಣ. ಗ್ಯಾಸ್ ಸ್ಟವ್ ಹಂಚಿ ಪಾತ್ರೆ ಇಕ್ಕಿ ಈಗ ಇದಕ್ಕೆ ಹುಣಸೆಹಣ್ಣು ರಸ ಹಾಕೊಳ್ಳೋಣ. ಬೆಲ್ಲ ಸೇರಿಸೋಣ. ಕಲಸ್ಬಿಟ್ಟು ಹತ್ತು ನಿಮಿಷ ಬೇಯಕ್ಕೆ ಬಿಡೋಣ. ನೋಡಿ ಬೆಲ್ಲ ಕರಗೈತೆ. ಈಗ ಹತ್ತು ನಿಮಿಷ ಬೇಯಿಸೋಣ. ಈಗ ನೋಡಿ ಆಗೈತೆ. ಈಗ ಸ್ಟವ್ ಆಫ್ ಮಾಡೋಣ. ಈಗ ನಮ್ಮ ಸ್ವೀಟ್ ರೆಡಿ. ಈಗ ಆನಿಯನ್ ಒಂದು ಕಪ್, ಈಗ ಒಂದು ಕಪ್ ಟೊಮ್ಯಾಟೊ, ಕ್ಯಾರೆಟ್, ಸ್ವಲ್ಪ ಕೊತ್ತಂಬರಿ, ಅರ್ಧ ಬಟ್ಲು ಸೌತೆಕಾಯಿ, ಒಂದು ಬಟ್ಲು ಸೇವ್, ಒಂದು ಕಪ್ ನಿಂಪಟ್ಟು, ಒಂದು ಕಪ್ ಮಸಾಲ ಪೀನಟ್, ಆಗಲೇ ಮಾಡಿದ್ವಲ್ಲ ಖಾರ, ಮತ್ತು ಸ್ವೀಟ್, ಒಂದು ದೊಡ್ಡ ಬೌಲ್ ಕಡಲೆಪುರಿ. ಈಗ ಒಂದು ಬೌಲ್ಗೆ ಆನಿಯನ್ ಹಾಕೊಂಡ್ಬಿಡೋಣ. ಆಮೇಲೆ ಇದಕ್ಕೆ ಟೊಮ್ಯಾಟೊ ಹಾಕೋಣ, ಸೌತೆಕಾಯಿ ಹಾಕೋಣ, ಒಂದು ಕಪ್ ಕ್ಯಾರೆಟ್ ಹಾಕೋಣ. ಈಗ ಕೊತ್ತಂಬರಿ ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗೆಲ್ಲ ಮಿಕ್ಸ್ ಮಾಡೋಣ. ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಕಲಸೋಣ. ಈಗ ಇದಕ್ಕೆ ಕಡಲೆಪುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಖಾರ ಒಂದು ಸ್ಪೂನ್ ಹಾಕೋಣ, ಸ್ವೀಟ್ ಒಂದು ಸ್ಪೂನ್ ಹಾಕೊಳ್ಳೋಣ. ನಮಗೆ ಸ್ವೀಟ್ ಜಾಸ್ತಿ ಬೇಕಾ ಖಾರ ಜಾಸ್ತಿ ಬೇಕಾ ನೀವು ನೋಡ್ಕೊಂಡು ಹಾಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. Mix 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 ಚೆನ್ನಾಗಿ ಮಿಕ್ಸ್ ಮಾಡೋಣ.
ನೋಡಿ, ಈಗ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಸೇವ್ ಹಾಕೊಳ್ಳೋಣ. ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀವಿ, ನಿಮ್ಮ ಇಷ್ಟ, ನೀವು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಮಸಾಲ ಕಡಲೆಕಾಯಿ ಹಾಕೊಳ್ಳೋಣ. ನನಗೆ ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೆ ನಾನು ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಈಗ ನಿಪ್ಪಟ್ಟು ಹಾಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. Mix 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 well. ಈಗ ನೋಡಿ, ಇದು ರೆಡಿ ಆಗೈತೆ. ಬನ್ನಿ ಸರ್ವ್ ಮಾಡ್ಕೊಂಬಿಡೋಣ. ಇಲ್ಲಿ ನೋಡಿ, ನಮ್ಮ ಸ್ಟ್ರೀಟ್ ಸ್ಟೈಲ್ ಥರನೇ ಇದೆ. ಈಗ ಸ್ಟ್ರೀಟ್ ಸ್ಟೈಲ್ ಭೇಲ್ಪುರಿ ರೆಡಿ. ಇದಕ್ಕೆ ಮೇಲಿಂದ ಪೀನಟ್ ಹಾಕೊಂಡು ತಿಂತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಕೆಳಗಿರೋ ಬೆಲ್ ಐಕಾನನ್ನು ಹೊಡ್ಬಿಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ ಈಗ ಟೇಸ್ಟ್ ಮಾಡೋಣ.
ಈಗ ಎಲ್ಲಿ ಮಲ್ಕೊಂತೀಯ ಹೇಳು? ಹಿಂಗೆ ಹಾಕಿದ್ದೀನಿ ನಾನು, ಎಲ್ಲೋ ಇಲ್ಲೇ ಮಲ್ಕೊಳ್ಳೋಣ ಅಂತ. ನೀನು ಮಲ್ಗೋದ್ರೆ ಮಲ್ಕೊಂಬಿಟ್ಟಿದ್ದಲ್ಲ.
ಈಗ ನನಗೆ ಕಮೆಂಟ್ ಮಾಡಿ, ಇಲ್ಲಿ ಚೆನ್ನಾಗಿತ್ತೋ ಇಲ್ವೋ ಅಂತ. ಕಮೆಂಟೇ ಮಾಡಲ್ಲ, ಚೆನ್ನಾಗಿಲ್ವೋ ಐತೋ ಇಲ್ವೋ ಅಂತ ಕಮೆಂಟ್ ಮಾಡಿ. ವಾವ್, ಸೂಪರ್ ಆಗೈತೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದಂತೂ ಮಿಸ್ಸೇ ಮಾಡಬೇಡಿ.